Suma adige ಸ್ವಾಗತ. ಇವತ್ತು ನಿಮಗೆ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು, ಇದು ಒಂದು ಮೀಡಿಯಮ್ ಸೈಜ್ದು ಕೊಬ್ಬರಿನ ಹೆಚ್ಚಿಟ್ಕೊಂಡಿದ್ದೀನಿ. ತುರಿಯೋದಾದರೆ ತುರಿಬೋದು, ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಇದು ಕಡಲೆ ಇಷ್ಟು ತೊಗೊಳೋದಿಲ್ಲ, ಇದರಲ್ಲಿ ಒಂದು 150 ಗ್ರಾಮ್ ತೊಗೊತೀನಿ. ಇಲ್ಲ ನಿಮಗೆ ಗೊತ್ತಾಗೋದಿಲ್ಲ ಅಂತಂತಂದರೆ ಜಾಮೂನ್ ಬಟ್ಟಲ್ಲಿ 2 ಬಟ್ಲು ತಗೊಂಡ್ರೆ ಸಾಕು. ಕರಿಬೇವು ಮಾತ್ರ ಇದಿಷ್ಟನ್ನು ತೊಗೊತೀನಿ. ಯಾಕೆ ಅಂತಂದರೆ ಕರಿಬೇವಿಂದೇ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಆಗಿ ಚಟ್ನಿ ಪುಡಿ ಮಾಡ್ತಾ ಇರೋದ್ರಿಂದ ನಾನು ಇದು ಕರಿಬೇವನ್ನ ಫುಲ್ಲು ಒಣಗಿಸ್ಬಿಟ್ಟು ಇದನ್ನು ತರದಿಟ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಆಯಿಲ್ ಹಾಕಿ ಬಿಸಿ ಮಾಡ್ಕೊಳ್ಳೋಣ. ಇದು ಒಂದು 3 ಗಡ್ಡೆ ಬೆಳ್ಳುಳ್ಳಿ ಇದೆ ನೋಡಿ, ಇಷ್ಟಿದೆ ಬೆಳ್ಳುಳ್ಳಿ. ಇಷ್ಟು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ. 3 ಒಂದು ಗಡ್ಡೆನ ಅದನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ. ಹುಣಸೆಹಣ್ಣು ನೋಡಿ ಇಷ್ಟೇ ಸಾಕು, ಜಾಸ್ತಿ ಬೇಡ. ಹುಣಸೆಹಣ್ಣು ಅಷ್ಟು ಇಷ್ಟ ಇಲ್ಲ ಅಂದರೆ ಬೇಕಿದ್ರೆ ಡ್ರಾಪ್ ಮಾಡ್ಬೋದು, ಆದರೆ ಸ್ವಲ್ಪ ಹಾಕಿದರೆ ಚೆನ್ನಾಗಿರುತ್ತೆ. ಇದು ಮೆಣಸಿನ್ಕಾಯಿನಾದರೂ ನೀವು ಒಣ ಮೆಣಸಿನ್ಕಾಯಿನ ಹುರಿದು ಪೌಡ್ರ್ ಮಾಡ್ಕೊಬೋದು, ಇಲ್ಲಾಂದರೆ ಖಾರದ ಪುಡಿನೇ ಯೂಸ್ ಮಾಡ್ಬೋದು. ಹಾಗೆ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗಿರ್ತಕ್ಕಂಥದ್ದು. ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಈ ಕರಿಬೇವನ್ನ ಸ್ವಲ್ಪ ಆಯಿಲ್ ಹಾಕಿ ಬಿಸಿ ಮಾಡ್ಕೊಳ್ಳೋಣ. ಹಸಿ ಇದ್ರೂ ಸಹಿತ ಹಾಗೆ ಡ್ರೈ ರೋಸ್ಟ್ ಮಾಡಿ ಎಂಡಿಂಗಲ್ಲಿ ಸ್ವಲ್ಪ ಆಯಿಲ್ ಹಾಕಬೇಕು. ಫಸ್ಟೇ ಆಯಿಲ್ ಹಾಕಿ ಜಾಸ್ತಿ ಇದನ್ನು ಮಾಡಬಾರ್ದು. ನೋಡಿ, ಈಗ ಸ್ವಲ್ಪ ನಾನು ಒಂದು 2 ಸ್ಪೂನ್ ಅಷ್ಟೇ ಆಯಿಲ್ ಹಾಕ್ತೀನಿ. ಈಗ ನೋಡಿ, ಈಗ ಆಯಿಲ್ 2 ಟೀ ಸ್ಪೂನ್ ಹಾಕಿದ್ದೀನಿ. ಆಯಿಲ್ ಹಾಕ್ಬಿಟ್ಟು ಇದನ್ನು ಹಂಗೆ ಡ್ರೈ ರೋಸ್ಟ್ ಮಾಡಬೇಕು, ಜಾಸ್ತಿ ಇದನ್ನು ಮಾಡಬಾರ್ದು. ಎಣ್ಣೆ ಹಾಕ್ಬಿಟ್ರೆ ಅದು ಎಣ್ಣೆದು ಸ್ಮೆಲ್ಲಾಗಿ ಭಾಳ ದಿವಸ ಇರೋದಿಲ್ಲ. ಈಗ ನೋಡಿ, ಇದು ಮುಟ್ಟಿದರೆ ಇನ್ನೂ ಅಷ್ಟು ಗರಿ ಗರಿ ಇಲ್ಲ, ಮೆತ್ತ ಮೆತ್ತಗಿದೆ. ಹಾಗಾಗಿ ಇನ್ನೂ ಸ್ವಲ್ಪ ಇದನ್ನ ಫ್ರೈ ಮಾಡೋಣ. ನೋಡಿ, ಇದು ಹೆಂಗೆ ಸೌಂಡ್ ಬರುತ್ತೆ. ಈ ಥರ ಗರಿ ಗರಿ ಹುಡ್ಕೊಬೇಕು. ಮೆತ್ತ ಮೆತ್ತಗಿದ್ರೆ ಚೆನ್ನಾಗಿರೋದಿಲ್ಲ, ಹಸಿ ಹಸಿ ವಾಸನೆ ಆಗುತ್ತೆ. ಇದು ಒಣಗಿದ್ದ ಆಗಿದ್ದರಿಂದ ಬೇಗನೆ ಇದು ಹುರಿಯೋದು ಮುಗೀತು. ಇಲ್ಲ ಅಂತಂದರೆ ನೀವು ಸಣ್ಣ ಉರಿಲಿ ಇಟ್ಕೊಂಡು ತುಂಬ ಇದನ್ನ ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಇದು ನೋಡಿರಿ, ಇದು ಜಾಮೂನ್ ಬಟ್ಲಲ್ಲಿ 2 ಹಾಕ್ತಾಯಿದ್ದೀನಿ. ಕಡಲೆನೂ ಅಷ್ಟೇ, ಕಡಿಮೆನೂ ಹಾಕಿ ಮಾಡ್ಬೋದು, ಜಾಸ್ತಿ ಹಾಕು ಮಾಡ್ಬೋದು. ನೋಡಿರಿ, ಒಂದು ಫುಲ್ ಹಾಕಿದ್ದೆ, ಇನ್ನೊಂದು ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೀನಿ. ಇದೆರಡನ್ನು ಮಿಕ್ಸಿ ಮಾಡ್ಕೊಂಬರೋಣ ಫಸ್ಟು. ಕೊಬ್ಬರಿ ಜೊತೆನೇ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ರೆ ಕೊಬ್ಬರಿ ಬೇಗ ನುಣ್ಣಗಾಗೋದಿಲ್ಲ, ಮತ್ತು ಕಡಲೆ ಇದಾಗುತ್ತೆ. ಅದು ಹಸಿ ಎಣ್ಣೆ ಅಂಶ ಇರೋದ್ರಿಂದ ಬೇಗ ಕೊಬ್ಬರಿ ನುಣ್ಣಗಾಗೋದಿಲ್ಲ. ಹಂಗಾಗಿ ಇದನ್ನು ಸಪ್ರೇಟಾಗಿ ಅದನ್ನು ಸಪ್ರೇಟಾಗಿ ಫಸ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಈ ಕೊಬ್ಬರಿನ ಸಣ್ಣ ಜಾರಿಗೆ ಹಾಕ್ತಾಯಿದ್ದೀನಿ, ದೊಡ್ಡ ಜಾರಲ್ಲಿ ಸರಿಗೆ ಆಗೋದಿಲ್ಲ ಪೌಡ್ರು. ಇದನ್ನು ಸಹಿತ ಸಪ್ರೇಟಾಗಿ ಪೌಡ್ರು ಮಾಡ್ಕೊತೀನಿ. ನೋಡಿ, ಆವಾಗಲೇ ಕಡಲೆ ಅದು ಹಾಕಿದ್ದು ಈ ಥರ ಪೌಡ್ರ್ ಆಗಿದೆ. ನೋಡಿ, ಕೊಬ್ಬರಿ ಈ ಥರ ನುಣ್ಣಗೆ ಪೌಡ್ರ್ ಆಗಿದೆ. ಇದಷ್ಟನ್ನು ಇದಕ್ಕೆ ಹಾಕೋಣ. ಈ ಥರ ಆಗಿದೆ.
12 ಬಂದು ಸಾಯಂಕಾಲ ಹೋಗೋದು.
ಇದಕ್ಕೆ ನಾವು ಈಗಲೇ ಡೈರೆಕ್ಟಾಗಿ 2 ಸ್ಪೂನ್ ಖಾರದ ಪುಡಿ ಹಾಕ್ತೀನಿ. ಇದೇನು ಜಾಸ್ತಿ ಸ್ಟ್ರಾಂಗ್ ಇಲ್ಲ, ಸ್ಟ್ರಾಂಗ್ ಇದ್ದರೆ ಸ್ವಲ್ಪ ಕಡಿಮೆ ಹಾಕಿ ನೀವು.
ಹಾಗೆ ನೋಡಿ, ಈ ಥರ ಇದರಲ್ಲಿ 2 ಸ್ಪೂನು ಬೆಲ್ಲ ಹಾಕ್ತೀನಿ. ನೀವು ಸ್ವಲ್ಪ ಜಾಸ್ತಿನೂ ಹಾಕ್ಬೋದು, ಇನ್ನೊಂದು ಸ್ಪೂನ್ ಹಾಕ್ತೀನಿ, 3 ಸ್ಪೂನ್ ಹಾಕಿದ್ದೀನಿ. ಇದು ಹುಣಸೆಹಣ್ಣು ಒಂದೇ ಸ್ವಲ್ಪ ಅಂದರೆ ಸ್ವಲ್ಪ ನಿಂಬೆಹಣ್ಣಿಗಿಂತ ಕಡಿಮೆ ಇರೋದಷ್ಟು ಹಾಕಿದ್ದೀನಿ. ಈ ಹುಣಸೆಹಣ್ಣು ಹಾಕಿದ್ರೂ ಹಾಕ್ಬೋದು, ಇಲ್ಲದೆ ಹೋದರೆ ಹಾಗೆ ಸ್ಕಿಪ್ಪು ಮಾಡ್ಬೋದು. ಅದು 3 ಬೆಳ್ಳುಳ್ಳಿ ತೋರಿಸಿದ್ನಲ್ಲ, ಅದಿಷ್ಟನ್ನು ಸುಲಿದು ಇಟ್ಟಿದ್ದೀನಿ. ಈಗ ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಇದಕ್ಕೆ ಪುಡಿ ಉಪ್ಪೊಂದು ಹಾಕ್ಬಿಡೋಣ. ಇದ್ರೊಳಗೆ ಹಾಕೊಂಡಿದ್ರೆ ಕಡಲೆ ಒಳಗೆ ಹರಳುಪ್ಪೆ ಹಾಕ್ಬೋದಿತ್ತು, ಬಟ್ ನಾನು ಅವಾಗ ಹಾಕಲಿಲ್ಲ. ಹಂಗಾಗಿ ಈಗ 1.5 ಸ್ಪೂನು ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಗ್ರೈಂಡ್ ಮಾಡಿಬಿಡೋಣ, ಎಲ್ಲ ಹೊಂದಾಣಿಕೆ ಆಗಬೇಕಲ್ವಾ ಇದ್ರಾಗೆ ಬೆಳ್ಳುಳ್ಳಿ ಅದೆಲ್ಲ. ಇದರಲ್ಲಿ ಹುಣಸೆಹಣ್ಣು, ಬೆಳ್ಳುಳ್ಳಿ, ಉಪ್ಪು ಎಲ್ಲ ಸಪ್ರೇಟಾಗಿ ಹಾಕಿರೋದ್ರಿಂದ ಇನ್ನೊಂದು ಸರಿ ಇದನ್ನು ಒಂದೇ ಸರಿ ಗ್ರೈಂಡ್ ಮಾಡಿಟ್ಬಿಡೋಣ. ನೋಡಿ, ಈ ಥರ ಪೌಡ್ರ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ, ಫಸ್ಟ್ ಮಿಕ್ಸ್ ಮಾಡಿದ್ನಲ್ಲ ಅದನ್ನೆಲ್ಲನೂ ಸಹಿತ ಇನ್ನೊಂದು ಸರಿ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿದ್ದೀನಿ. ಈಗ ಇದನ್ನು ಮೇಲೆ ಕೆಳಗೆ ಮಾಡೋಣ. ಒಂದೇ ಸರಿ ದೊಡ್ಡ ಜಾರಿದ್ದರೆ ಒಂದೇ ಸರಿ ಹಾಕ್ಕೊಬೋದು. ನಾನು ಸಣ್ಣ ಜಾರಿರೋದ್ರಿಂದ 2 ಸರಿ ಹಾಕಿದ್ದೀನಿ, ಹಂಗಾಗಿ ಮತ್ತೊಂದು ಸರಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಟೇಸ್ಟ್ ನೋಡೋಣ ಹೇಗಿದೆ ಅಂತೇಳಿ. ನಾವು ಕರೆಕ್ಟಾಗಿದ್ದರೆ ಈ ಟೈಮಲ್ಲಿ ನಾವು ನೋಡಬೇಕು, ಒಂದು ಸರಿ ಹಾಕೊಂಡು ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಇದು ಕರೆಕ್ಟ್ ಇತ್ತು, ಏನೂ ಅವಶ್ಯಕತೆ ಇಲ್ಲ ಹಾಕೋದು. ಇಲ್ಲ ಅಂತಂದರೆ ನೀವು ಉಪ್ಪು, ಬೆಲ್ಲ ಈ ಥರದ್ದು ಏನಾದರೂ ನಿಮಗೆ ಅವಶ್ಯಕತೆ ಇದ್ದರೆ ಹಾಕ್ಬೋದು. ಇದಕ್ಕೆ ಬೇರೆಯವರು ಜೀರಿಗೆ ಹಾಕ್ತಾರೆ, ನಾನು ಜೀರಿಗೆ ಅದನ್ನೆಲ್ಲ ಯೂಸ್ ಮಾಡಲ್ಲ, ಅದರ ಫ್ಲೇವರ್ ನಂಗೆ ಇಷ್ಟ ಆಗೋದಿಲ್ಲ ಅಂತೇಳಿ. ಬೇಕಾದರೆ ನೀವು ಇದನ್ನು ಜೀರಿಗೆ ಹಾಕ್ಕೊಬೋದು. ಇದು ತುಂಬ ಹೆಲ್ತಿಯಾಗಿರ್ತಕ್ಕಂಥದ್ದು. ಚಪಾತಿಗೆ, ಪೂರಿಗೆ, ದೋಸೆಗೆ, ಇಡ್ಲಿಗೆ ಮತ್ತು ಅನ್ನ ಬೇಜಾರಾದರೆ ಇದಕ್ಕೆ ತುಪ್ಪ ಅನ್ನ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದರಲ್ಲಿರ್ತಕ್ಕಂಥ ಎಲ್ಲದೂ ಸಹಿತ ಹೆಲ್ದಿ ಫುಡ್ಡೇ. ನೀವು ಕೊಬ್ಬರಿ ತಗೊಳ್ರಿ, ಕರಿಬೇವು ತಗೊಳ್ರಿ, ಬೆಳ್ಳುಳ್ಳಿ ಎಲ್ಲವೂ ಸಹಿತ ತುಂಬ ಆರೋಗ್ಯಕರವಾಗಿರ್ತಕ್ಕಂಥದ್ದಾಗಿರೋದ್ರಿಂದ ನೀವು ಮತ್ತು ಇದನ್ನು ಸ್ಟೋರ್ ಮಾಡ್ಕೊಬೋದು. 1-2 ತಿಂಗಳ ತನಕ ಸ್ಟೋರ್ ಮಾಡ್ಕೊಬೋದು. ಫ್ರಿಜ್ಜಲ್ಲಿ ಇಡದೆ ಹೋದ್ರೂ ಸಹಿತ 2 ತಿಂಗಳ ತನಕ ಏನೂ ಕೆಡೋದಿಲ್ಲ ಇದು. ಹಾಗಾಗಿ ನಿಮಗೆ ಏನಾದರೂ ಊಟ ಮಾಡ್ಬೇಕಾದ್ರೆ ಬೇಜಾರಾದರೆ, ಸಡನ್ ಅತಿಥಿಗಳು ಬಂದರೆ ಏನೂ ಇಲ್ಲಪ್ಪ ನೆಂಚ್ಕೊಂಡಾಗ ಇದನ್ನು ಯೂಸ್ ಮಾಡ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಡೌನ್ಲೋಡ್ ಮಾಡಿ. Thank you friends.